ಹಾಂ, ಆರು ಚಿತ್ರ ಎಲ್ಲೈತೆ ನೋಡು. ಇಲ್ಲಿಡು, ಇಟ್ಟು ಎಣಸವು ಕರೆಕ್ಟ್ ಅದಾವ ಇಲ್ಲ ನೋಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಹಾಂ, ನೆಕ್ಸ್ಟ್ ಏಳು ತಗೋ. ಯಾವುದು ಏಳು ಯಾವದ ನೋಡು ಚಿತ್ರ. ಕೆಳಗಿಡಲ್ಲಿ ಎಣಸು. ಎಷ್ಟದಾವ ಎಣಸವು? ಕರೆಕ್ಟ್ ಅದಾವಿಲ್ಲ? ಹಾಂ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ವೆರಿ. ಎಲ್ಲೈತಿ ಏಳು? ಹಾಂ, ಅದೆಷ್ಟು ಸಂಖ್ಯೆ? ಹಾಂ, ಏಳು ಚಿತ್ರ ಇರೋದು, 10 ಚಿತ್ರ ಇರೋದು ಕಾರ್ಡ್ ತಗೊಂಡು ಅಲ್ಲಿಡಪ್ಪ. ಇಲ್ಲಿ ಮಗ್ಲಿಡಪ್ಪ, ಮಗ್ಲಿಡು. ಇದಕ್ಕೆ ಹೆಂಗೆ ಮಗ್ಲಿಟ್ಟಲ್ಲ? ಹಾಂ, ವೆರಿ ಗುಡ್.
ಒಂಬತ್ತು, 10.
ಹಾಂ, ಅದು ಚಿತ್ರ ಇರೋದು ತಗೋ ಅಷ್ಟು. ಒಂಬತ್ತು ಚಿತ್ರ ಇರೋದು, 10 ಚಿತ್ರ ಇರೋದು ತಗೋ. ಇದೇನು ಸಂಖ್ಯೆ? ಹಾಂ, ಮೂರು ಚಿತ್ರ ಇರೋದು ನೋಡು ಅದ್ರೊಳಗ. ಮೂರು ಚಿತ್ರ ಎಷ್ಟದಾವು? ಮೂರು. ಸರಿ. ಎಷ್ಟಿದು ಸಂಖ್ಯೆ? ನಾಲ್ಕು. ನಾಲ್ಕು ಚಿತ್ರ ಇರೋದು ನೋಡು ಕಾರ್ಡು. ಹಾಂ, ಎಷ್ಟದಾವು? ನಾಲ್ಕು. ವೆರಿ ಗುಡ್ ವಿರಾಟ. ಎಲ್ಲೈತ್ ಒಂದು? ಇದು ಎಷ್ಟು?
ಐದು.
ಹಾಂ, ಎಷ್ಟು? ಹಾಂ.
ಒಂಬತ್ತು.
ಹಾಂ, ಅದು?
10.
ಹಾಂ, ಒಂಬತ್ತು ಚಿತ್ರ ಇರೋದು ಎಲ್ಲೈತ್ ನೋಡು. ಹಾಂ. ಒಂಬತ್ತು. ಹಾಂ, ಅದೇ ಅನ್ಸ್. ಹಾಂ, ಎಷ್ಟದಾವು? Very good. ಹಾಂ, ಎರಡು ಚಿತ್ರ ಎಲ್ಲದ ನೋಡು. ವಿಶ್ವ, ಅಂಬ ಎಲ್ಲೈತಿ? ಅಂಬಾ. ಹ್ಞೂ, ಕೊಡಪ್ಪ ಅದನ್ನ ಅಂಬಾ. ಹಾಂ, ವೆರಿ ಗುಡ್. ಎಷ್ಟು ಅದಾವ ಇದು? ಎರಡು.
ಎರಡು ಹಿಂಗ ಹಿಂಗ.
ಏನ?
ಎಷ್ಟು ಅದಾವು?
ಎರಡು. ವಿಶ್ವ, ಅಂಬಾ ಹೆಂಗ್ ಕೂಗುತ್ತ? ಅಂಬ ಹೆಂಗ್ ಕೂಗುತ್ತ? ಅಂಬೋ ಕೂಗುತ್ತ ಹೇಳು.
ಹೇಳು ಅಂಬ. ಅಂಬ ಹೆಂಗ್ ಮಾಡ್ತೈತಿ ಹೇಳು ಅಂಬ.
ಹ್ಞೂ, ಹೇಳ.
ಹೇಳು.
ಅಂಬಾ. ಬೆಕ್ಕು, ಬೆಕ್ಕು ಹೆಂಗ್ ಕೂಗುತ್ತ?
ಹೆಂಗ್ ಮಾಡ್ತೈತಿ?
ಅಂಬಾ ಅನ್ನತ್ತನ ಅಂಬಾ. ಇದು ಸಂಖ್ಯೆ ಎಷ್ಟಮ್ಮ? ಹಾ, ಎರಡು ಚಿತ್ರ ಇರೋ ಕಾರ್ಡ್ ನೋಡು. ಹಾ, ಎಷ್ಟದಾವು ಎಣಸು? ಹಾ, ಎರಡು. ಇಲ್ಲಿ ಕೆಳಗಿಡು. ಹಾ, ಎಷ್ಟದಾವ ಎಣಸು? ಒಂದು, ಎರಡು ಅದಾವಲ್ಲಮ್ಮ. ಹ್ಞೂ, ವೆರಿ ಗುಡ್. ಮೂರು ಅದಾವಲ್ಲಮ್ಮ ಅವು. ಒಂದಲ್ಲಮ್ಮ. ಇದೆಷ್ಟು? ನಾಲ್ಕು.